Hi everyone, welcome back to my YouTube channel. ಹೆಂಗದಿರಿಪ್ಪ ಎಲ್ಲರೂ? I hope you all are ಮಸ್ತ್. ಇವತ್ತು ಆ್ಯಕ್ಚುಲಿ ಮಸ್ತನ ಮಸ್ತ ಧಮಾಕ್ ಆಗೋದೈತ್ರಿ ಮಿನಿ ವ್ಲಾಗ್. ಆ್ಯಕ್ಚುಲಿ ಇವತ್ತು ನಮ್ಮ ಮಮ್ಮಿ ಪಾಪ ಬರ್ಡೇನೂ ಐತಿ. ಸೊ ಮಾರ್ಕೆಟಿಗೆ ಹೋಗಿದ್ದೆ ನಾನು. ಸೊ ಸ್ಪೆಷಲಿ ಅವ್ರಿಗೆ ಏನಾರು ಗಿಫ್ಟ್ ತೊಗೊಂಡ್ರ ಅಂತೇಳಿ. ನಾ ಆಲ್ಮೋಸ್ಟ್ ಆಲ್ ಎಲ್ಲ ಡ್ರೆಸ್ಸಸ್ಸು ಕೂಡ ನಾ ಹೋಲ್ಸೇಲ ತೊಗೊತೀನಿ ರೀ. ಕುಬ್ಸದ ಗಲ್ಯಾಗ ರಮೇಶ್ ಸಿಂಡಿಕೇಟ್ ಅಂತ ಐತಿ. ಸೊ ಅಲ್ಲೇ ನಾನು ಹೋಲ್ಸೇಲ್ ತೊಗೋತೀನಿ. ನೀವು ಒಮ್ಮೆ ಹೋಗಿ ಟ್ರೈ ಮಾಡಿರಿ. ಆಲ್ಮೋಸ್ಟ್ ಆಲ್ ಎಲ್ಲ ಪ್ರೈಸ್ ಕಡಿಮೆ ಅದಾವೆ ರೀ. ಬ್ರ್ಯಾಂಡೆಡ್ ಕೂಡ ಪ್ರೈಸ್ ಕಡಿಮೆ ಅದಾವೆ. ಡ್ರೆಸ್ ಸೆಟ್ ಬ ಸಿಗ್ತದ, ಎ ಟು ಝಡ್ ಸಿಗ್ತದ. ನೈಟಿ, ಲಂಗ, ನಿಮ್ಗೆ ಏನೇನು ಬೇಕು, ಮೆನ್ಸ್ದ ಶರ್ಟ್, ಮಕ್ಕಳದ ಡ್ರೆಸ್ಸಸ್ಗಳು. ಬಟ್ ಮಿನಿಮಮ್ ಸಿಕ್ಸ್ ಪೀಸ್ ಅದರ ತೊಗೊಳಬೇಕು ರೀ. ಸಿಂಗಲ್ ಪೀಸ್ ಅವ್ರು ಕೊಡೋದಿಲ್ಲ. ನಾನು ಅಲ್ಲಿ ಆಲ್ಮೋಸ್ಟ್ ಆಲ್ ಏನು ಪರ್ಚೇಸ್ ಮಾಡಿದೆ ಅಂದ್ರೆ, ನಾನೊಂದು ಬ್ಯಾಗ್ ನೋಡಿದ್ದೆ ರೀ. ಸೊ ಒಂದು ಬ್ಯಾಗ್ ಪರ್ಚೇಸ್ ಮಾಡಿದೆ ನಾನು. ಯಾವುದಪ್ಪ ಅಂದ್ರೆ ಆ್ಯಕ್ಚುಲಿ ಬ್ರ್ಯಾಂಡೆಡ್ ಬ್ಯಾಗ್ ರೀ ಇದು. ನನಗೆ ಲೈಕ್ ಆಗಿತ್ತು ಭಾಳ. ಬಾ ಲಾಸ್ಟ್ ಟೈಮ್ ಬಿಟ್ಟು ಬಂದಿದ್ದೆ ನಾನು. ಆ್ಯಕ್ಚುಲಿ ಇದ್ರ ಪ್ರೈಸ್ ಬಂದುಬಿಟ್ಟು ಫೋರ್ ಫಿಫ್ಟಿ ರುಪೀಸ್ ಅದ. ನಾ ಹೊರಗಡೆ ಕೇಳಿದ್ದೆ, ಸೆವೆನ್ ಹಂಡ್ರೆಡ್ ಚಿಲ್ಲರ್ ಹೇಳಿದ್ರೆ. ಸೊ ನನಗೆ ಇಲ್ಲಿ ಕಡಿಮೆ ಬಿತ್ತು. ನಾ ಇದನ್ನು ಒಂದು ಪರ್ಚೇಸ್ ಮಾಡಿದೆ ರೀ ನನಗಂತ ಹೇಳಿ. ಸೊ ಇದಾದ್ಮೇಲೆ ನನ್ನ ಹೊಟ್ಟೆ ಅಂತೂ ಮರ ಮರ ಅಂತ ಅನ್ನಾಗತ್ತಿತ್ತು. ಅಂದ್ರೆ ಹೊಟ್ಟೆ ಭಾಳ ಹಸ್ತಿತ್ತು ರೀ. ಗಜಾನನ ಹೋದೆ. ಗಜಾನನ್ಗೆ ಹೋದ್ರೆ ಏನು ಮಿಸ್ ಮಾಡಿದ್ರು ನಾನು ಚೊಕ್ಕ ರಾಗಿ ಮುದ್ದೆ ಮಿಸ್ ಮಾಡಂಗಿಲ್ಲ ರೀ. ಸೊ ಕೂಪನ್ ತೊಗೊಂಡ ರಾಗಿ ಮುದ್ದೆ ರೆಡಿ ಮಾಡ್ಕೊಂಡು ತೊಗೊಂಡ ಬಂದೆ ರೀ. ರಾಗಿ ಮುದ್ದೆ ಪ್ಲಸ್ ಸಾಂಬಾರು, ಚಟ್ನಿ ಆ್ಯಂಡ್ ಮೊಸರನ್ನ. ಸೊ ಏನು ಮಿಸ್ ಮಾಡಿದ್ರು ಇದನ್ನಂತೂ ನಾವು ಮಿಸ್ ಮಾಡೋಂಗಿಲ್ಲ ರೀ. ಅಮೃತ ರೀ, ಅಮೃತ. ರಾಗಿ ಮುದ್ದೆ ಅಂದ್ರೆ ನಂಗೆ ಭಾಳ ಇಷ್ಟ. So specially it's a healthy food ಕೂಡ. ನೀವು ಒಂದ್ಸಲ ರ- ಗಜಾನನ್ ಹೋಟೆಲ್ಗೆ ಹೋದ್ರೆ ಟ್ರೈ ಮಾಡಿರಿ. ಅಲ್ಲಿ ರಾಗಿ ಎಲ್ಲ ಐಟಮ್ಸು ಸಿಗ್ತಾವೆ. ಅಂಬ್ಲಿ ಸಿಗ್ತದೆ, ಗಂಜಿ ಸಿಗ್ತದೆ, ರಾಗಿ ಮುದ್ದೆ ಸಿಗ್ತದೆ. ಏನು ಮಿಸ್ ಮಾಡಿದ್ರು ನಾನಂತೂ ತಿನ್ನೋದಂತೂ ದೇವ್ರಾಣೆ ಮಿಸ್ ಮಾಡಲ್ರಿ.
ಅರ್ಥ ಆಯ್ತು ಅನ್ಸುತ್ತೆ.
ಅದನ್ನು ಮುಗಿಸ್ಕೊಂಡು ಸೀದಾ ನಮ್ಮ ಮನೆಗೆ ಬಂದಿರಿ. ನಮ್ಮ ಮನ್ಯಾಗ ಹೆಂಗೆ ಎಷ್ಟು ಬುದ್ಧು ಅದಾರ ಪಾಪ ಅಂದ್ರೆ, ಆ್ಯಕ್ಚುಲಿ ಬುದ್ಧು ಇಲ್ಲ ರೀ ನಾ. ಅವ್ರು ಒಂದು ವೀಕ್ ತೊಗೊಂಡು ಬಂದು, ಒಂದು ವೀಕ್ ಆಯ್ತು ರೀ ವಾಷಿಂಗ್ ಮಿಷಿನ್ ತೊಗೊಂಡು ಬಂದವ್ರು. ಓ ನಾ ಬಂದು ಓಪನಿಂಗ್ ಮಾಡೋ ಮಟ್ಟ ಅವ್ರು ಓಪನಿಂಗ್ ಮಾಡಿದ್ದಿಲ್ಲ. ನಾ ಬಂದು ಅದ್ರ ಪೂಜೆ ಮಾಡಿ ಅದನ್ನು ಓಪನಿಂಗ್ ಮಾಡಿದ್ದೆ. ಪಾಪ ಅವ್ರಿಗೆ ಅದನ್ನು ಯೂಸ್ ಮಾಡೋದು ಗೊತ್ತಿಲ್ಲ. ಸೊ ಅದನ್ನು ಯೂಸ್ ಮಾಡೋದೆಲ್ಲನೂ ಹೇಳ್ಕೊಟ್ಟಿರಿ. ನಾನು ಆ್ಯಕ್ಚುಲಿ ತೊಗೊಂಡಿರೋದು ಕ್ರೋಮಾ ಬ್ರ್ಯಾಂಡ್ ರೀ, ಸೆಮಿ ಆಟೋಮೆಟಿಕ್. ನಮ್ಮ ಮನ್ಯಾಗ ಆಲ್ಮೋಸ್ಟ್ ಆಲ್ ಸಿಂಟೆಕ್ಸ್ ಐತ್ರಿ, ಬಟ್ ಕಲೆಕ್ಷನ್ ಅಷ್ಟು ಸರಿಯಾಗಿಲ್ಲ. ಸೊ ಅದನ್ನು ತೊಗೊಂಡ ಸೆಮಿ ಆಟೋಮೆಟಿಕ್ ತೊಗೊಂಡಿದ್ದೆ. ಸೆಟ್ ಮಾಡಾಕತ್ತಿದ್ದೆ ರೀ. ಪೈಪ್ಗೆ ಕ್ಲಿಪ್ ಕೊಟ್ಟಿದ್ರ. ಸೊ ಏನೇ ಹೇಳ್ರಿ, ಟಾಟಾ ಕ್ರೋಮಾ ಬ್ರ್ಯಾಂಡ್ ಚಲೋ ಬರ್ತದೆ. ಸೊ ಅದ್ರ ಸಂಬಂಧ ನಮ್ಮ ಮನ್ಯಾಗ almost all eighty percent Tata Croma brand ಅದಾವೆ ರೀ. ಸೊ ಸೆಮಿ ಆಟೋಮೆಟಿಕ್ ತೊಗೊಂಡಿದ್ದೆ, ಟೆನ್ ಕೆ ಜಿ ತೊಗೊಂಡಿದ್ದೆ, ಫೈವ್ ಸ್ಟಾರ್ ತೊಗೊಂಡಿದ್ರಿ. ಸೊ ಇದನ್ನು ಆಲ್ಮೋಸ್ಟ್ ಆಲ್ ಮಿನಿಮಮ್ ಮ್ಯಾಕ್ಸಿಮಮ್ ಎಷ್ಟು ಹಾರ್ಡ್ ಯೂಸ್ ಮಾಡಿದ್ರು ಏನೂ ಆಗೋದಿಲ್ಲ ರೀ. ಸೊ ಅದು ನಮ್ಮ ಮನ್ಯಾಗೆಲ್ಲ ಹೇಳ್ಕೊಡಕತ್ತಿದ್ದೆ, ಹಿಂಗೆ ಯೂಸ್ ಮಾಡ್ಬೇಕಾ, ಹಂಗೆ ಯೂಸ್ ಮಾಡ್ಬೇಕಂತೇಳಿ. ಆ್ಯಕ್ಚುಲಿ ಪಾಪ ಅವ್ರಿಗೆ ಏನು ಗೊತ್ತಿಲ್ಲ ರೀ, ಮಮ್ಮಿ ಪಪ್ಪ ಮತ್ತು ಸಿಸ್ಟರಿಗೆ. ಅವ್ರಿಗೆ ಆ್ಯಕ್ಚುಲಿ ಯೂಸ್ ಮಾಡಿನೋ ಗೊತ್ತಿಲ್ಲ. ಸೊ ನಾ ಒಂದ್ಸಲ ಯೂಸ್ ಮಾಡಿನ ತೋರಿಸಿದೆ ಕೂಡ. ಮತ್ತು ಇನ್ನೊಂದು ಏನು ಗೋಲ್ಮಾಲ್ ಮಾಡೀನಪ್ಪ ಅಂದ್ರೆ, ನಾನು ಮಿಶೋದಾಗ ಐದು ಲೀಟ್ರದ ಒಂದು can order ಮಾಡಿದ್ದೆ ರೀ. ಎರಡು can order ಮಾಡಿದ್ದೆ. ಅರೌಂಡ್ ತ್ರೀ ಫಿಫ್ಟಿ ರುಪೀಸ್ ಏನೋ ಬಿದ್ದಿತ್ತು ನನಗೆ. ಅದ್ರ ಜೊತೆ ನಾನು ಆ ಸರ್ಫ್ ಎಕ್ಸೆಲ್ ಲಿಕ್ವಿಡ್ ಮಿಕ್ಸ್ ಮಾಡೇನಿ ರೀ ಎರಡು ಲೀಟ್ರದ. ಐದು ಲೀಟ್ರ್ ಕ್ಯಾನಿಗೆ ನಾನು ಒಂದೂವರೆ ಲೀಟ್ರ್ ಮಿಕ್ಸ್ ಮಾಡೇನಿ ರೀ. Because ಯಾಕಂದ್ರೆ ಭಾಳ ವೇಸ್ಟ್ ಆಗಂಗಿಲ್ಲ. ಇದೇ ಮಿಡಲ್ ಕ್ಲಾಸ್ ಇದ್ದವ್ರಿಗೆ ಅಷ್ಟೇ ಗೊತ್ತಾಗ್ತೈತೆ ರೀ. ಅದನ್ನು ಮುಗಿಸ್ಕೊಂಡು ಬರ್ಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡಿದ್ವಿ ರೀ. ಆ್ಯಕ್ಚುಲಿ ಬರ್ಡೇ ಸೆಲೆಬ್ರೇಷನ್ಗೆ ನಾ ಕೇಕ್ ತೊಗೊಂಬಂದಿದ್ದೆ, ಪಾರ್ಟಿನೂ ಅರೇಂಜ್ ಮಾಡಿದ್ದೆ.
ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಸ್ಮಾಲ್ ಆಗಿ ನಾನ್ ವೆಜ್ ಪಾರ್ಟಿ ಆರ್ಡರ್ ಮಾಡಿದ್ವಿ ರೀ. ನಮ್ಮ ಪಪ್ಪಾಗ ಆ್ಯಕ್ಚುಲಿ ವಿಶ್ ಮಾಡಕತ್ರ ಅವ್ರು ನನ್ನ ಜೊತೆ ಮಾತಾಡಕತ್ತಿದ್ದಿಲ್ಲ ರೀ. ಸೊ ಹಂಗೆ ಹಿಂಗೆ ಮಾಡಿ ವಿಶ್ ಮಾಡಿ ಮುಗಿಸ್ಕೊಂಡು ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡೇ ಬಿಟ್ವಿ ರೀ.
ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್.
ನಾವು ನಮ್ಮ ಮನೆಗೆ ಯಾರ್ದ ಬರ್ತಡೇ ಆದರೂ ಕೂಡ ನಾವು ನಾವು ಒಂದು ಪರ್ಸನಿಗೆ ಮಾತ್ರ ಊ ಫಸ್ಟ್ ಕೊಡೋದು ಮಿಸ್ ಮಾಡಂಗಿಲ್ಲ ರೀ. ಫಸ್ಟ್ ನಮ್ಮ ಮನೆ ಟೈಗರ್ ರೀ, ಅವ್ನಿಗೆ ಫಸ್ಟ್ ನಾವು ಫಸ್ಟ್ ಫೀಡ್ ಮಾಡಿ ನಾ ಅವ್ನಿಗೆ ಕೊಟ್ಟನ ನಾವು ಉಳ್ಕಿದ್ದನ್ನು ನಾವು ತೊಗೊಳೋದ್ರಿ. ಸೊ ಬಿರಿಯಾನಿ ನೋಡಾಕತ್ತಿರಲ್ಲ, ಎಷ್ಟು ಅಲ್ಟಿಮೇಟ್ ಐತನ ಶಾಹಿ ಬಿರಿಯಾನಿ ರೀ. ಭಾಳ ದಿನ ಆಗಿತ್ತು ನಾ ತಿಂದಿದ್ದಿಲ್ಲ.
ಎಲ್ಲ ಮುಗೀತ್ರಿ ಸೆಲೆಬ್ರೇಷನ್. ಆಲ್ಮೋಸ್ಟ್ ಆಲ್ ನೈನ್ ತರ್ಟಿಗೆ ಹಿಂಗೆ ಮುಗಿಸ್ತೀನಿ, ಯಾಕಂದ್ರೆ ಮತ್ತೆ ನಮ್ಮ ಅತ್ತಿ ಮನ್ಯಾಗ ಲೇಟ್ ಆಯ್ತಂದ್ರೆ ನನ್ನ ಒಳಗೆ ಕರ್ಕೊಳ್ಳೋದಿಲ್ಲ.
Congratulation brother, congratulation.
ಒಂದು ಆಲ್ಮೋಸ್ಟ್ ಆಲ್ ಮುಗೀತಾ. ಲೈಟಾಗಿ ಡಿನ್ನರು ಮಾಡ್ಕೊಂಡೇನಿ. ಅವ್ರ ನಾನ್ ವೆಜ್ ತಂದಿದ್ರೆ ಲೈಟಾಗಿ ಮಾಡ್ಕೊಂಡು ಹೊಂಟೀವಿ. ಈ ಸಲ ನಮ್ಮ ಬ್ರದರ್ ನಂಗೆ ಬಿಡಾಕ್ ಬರ್ತಾನೆ. ಪ್ರತಿ ಸಲನೂ ಅವನ ಬರ್ತಾನ ನನಗೆ ಬಿಡಾಕ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯಲ್ಲ ಅನ್ಕೊಂಡೇನಿ, ಮರೆಯಕ್ ಹೋಗ್ಬೇಡ್ರಿ. Take care, bye bye.